ಅವರು ಬರಲಿದ್ದಾಗ, ಆ ನಂತರ ಪುನಃ ಅವ್ರ ಜೊತೆಯಲ್ಲೇ ಅನೇಕ ವರ್ಷ ಮಂತ್ರಿಯಾಗಿ ಮತ್ತು ಅವರ ಒಂದು ಸಹಪಾಠಿಯಾಗಿ ಕೆಲಸ ಮಾಡಿದ್ದೇನೆ. ಅವರ ಕೆಲಸ ಯಾವಾಗಲೂ ಒಂದು ಒಳ್ಳೆ ರೀತಿಯಿಂದ ಕ್ಲೀನಾಗಿರಬೇಕು, ಅದರಲ್ಲಿ ಯಾವುದು ಕೂಡ ಅಡೆತಡೆಗಳು ಅಥವಾ ಯಾರಿಂದಾದರೂ ಒಂದು ಬಟ್ ತೋರಿಸ್ತಕ್ಕಂಥ ಕೆಲಸ ಆಗಬಾರ್ದು ಅಂತ ಹೇಳಿ ಅವರು ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ರು. ನಾನು ಅವ್ರ ಜೊತೆಯಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೆ. ಮತ್ತು ಅನೇಕ ಮೊಯ್ಲಿ ಅವರ ಮಂತ್ರಿಮಂಡಲದಲ್ಲೂ ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದಾಗ ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ದೇವರಾಜ ಅರಸು ಕಾಲದಲ್ಲೂ ನಾವಿಬ್ಬರು ಒಂದೇ ಮಂತ್ರಿಮಂಡಲದಲ್ಲೂ ಇದ್ದೇವೆ. ಈಗ ಅನೇಕ ಸಲ ನಾವು ಕೆಲಸ ಮಾಡಿದೆವು ಕೂಡಿ. ಆದರೆ ನನಗೆ ಒಂದು ಇದೇನೆಂದರೆ, ಅವರ ನಾನು ಮೆಚ್ಚಿದ ಗುಣ, ಅವರು ಯಾವುದೇ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಇಂಟರ್ಫಿಯರು ಮಾಡ್ತಿರಲಿಲ್ಲ. ಅವರು ಮುಖ್ಯಮಂತ್ರಿಗಳಾದಾಗಲೂ ಕೂಡ ಅವರು ಇಂಟರ್ಫಿಯರ್ ಮಾಡ್ತಿದ್ದಿಲ್ಲ. ಮುಕ್ತವಾಗಿ ಆ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಸದಸ್ಯರಿಗೆ, ಆ ಮಂತ್ರಿಗಳಿಗೆ ಅವರು ಒಳ್ಳೆಯ ಕೆಲಸ ಮಾಡಿದರೆ ಅವರು ಯಾವಾಗಲೂ ಅದನ್ನು ಕೋಪ್ರೇಟ್ ಮಾಡ್ತಿದ್ರು. ಅಂಥ ಒಬ್ಬ ಒಳ್ಳೆಯ ಆಡಳಿತಗಾರನ ನಾವು ಕಳ್ಕೊಂಡೇವೆ. ಮತ್ತು ಅವರ ಒಂದು ಹಠ ಏನಿತ್ತು, ಒಂದು ಕಡೆ ವಿಧಾನಸೌಧ ಕಟ್ಟತಕ್ಕಂಥದ್ದು, ಇನ್ನೊಂದು ಕಡೆ ವಿಕಾಸಸೌಧ ಕಟ್ಟತಕ್ಕಂಥ ಒಂದು ಕೆಲಸವನ್ನು ಅವ್ರು ಮಾಡಿದರು. ಅದಕ್ಕೆ ಅನೇಕ ಕಾರಣಗಳಿವೆ, ಯಾಕೆ ಮಾಡಿದರು, ಏನು ಮಾಡಿದರು ಅನ್ನೋದು. ಬಟ್ ಒಳ್ಳೆಯ ಒಂದು ಕೊಡುಗೆಯನ್ನು ಅವರು ಕೊಟ್ಟಿದ್ದಾರೆ. ಸೊ ಶುರು ಮಾಡಲ.
ಮಾಡಿ.
sm krishna ಅವರ ನಿಧನದಿಂದ ನನಗೆ ಬಹಳ ದೊಡ್ಡ ಒಂದು ಆಘಾತ ಆದಂಗಾಗಿದೆ.
ಮತ್ತು ಮಧ್ಯದಲ್ಲಿ ನಾನು ಒಂದು ಸಾರಿ ಅವರು ಹಾಸ್ಪಿಟಲ್ನಲ್ಲಿದ್ದಾಗ ಭೇಟಿಯಾಗಿದ್ದೆ. ಆವಾಗ ಅವರು ಗುಣಮುಖ ಆಗ್ತಾಯಿದ್ರು. ಮತ್ತು ನಾನು
ಹಲೋ,
ಮಾತಾಡಿಸ್ತಕ್ಕಂಥ ಪ್ರಯತ್ನ ಮಾಡಿದೆ, ಆದರೆ ಅವರು ಪ್ರಯತ್ನ ನನಗೆ ಸಫಲ ಆಗಲಿಲ್ಲ.
ಖರ್ಗೆ ಅವ್ರು ಮಾತಾಡಿ, ಖರ್ಗೆ ಅವ್ರು ಮಾತಾಡಿ.
ಮನೆಗೆ ಬಂದೆ. ಆಮೇಲೆ ಅವ್ರನ್ನ ಭೇಟಿ ಮಾಡಬೇಕು ಅಂದಾಗ ತಿರುಗಿ ಹೋದಾಗ ಪುನಃ ಅವರು ಹಾಸ್ಪಿಟಲ್ಗೆ ಹೋಗಿದ್ದಾರೆ ಅಂತ ಹೇಳಿದರು. ಅದಕ್ಕಾಗಿ ಅವರನ್ನು ಇತ್ತೀಚೆಗೆ ಅಂದರೆ ಈಗೊಂದು 3-4 ವರ್ಷದಲ್ಲಿ ಅವರಿಗೆ ನೇರವಾಗಿ ಭೇಟಿ ಆಗ್ತಕ್ಕಂಥದ್ದು ಆಗಲಿಲ್ಲ. ಒಬ್ಬ ಒಳ್ಳೆ ವ್ಯಕ್ತಿ, ಒಳ್ಳೆ ರಾಜಕಾರಣಿ ಮತ್ತು ಭಾಳ ಯಾವುದೇ ಒಂದು ಜನರ ಜೊತೆಯಲ್ಲಿ ಎಂದೂ ದ್ವೇಷವನ್ನು ಇಟ್ಟುಕೊಂಡಂಥ ವ್ಯಕ್ತಿ ಅಲ್ಲ. ತಂದೆ ಆದಂಥ ರಾಜಕಾರಣವನ್ನು ಮಾಡಿಕೊಂಡು ತಂದೆ ಆದಂತಹ ಒಂದು ಸ್ಟೈಲ್ನಲ್ಲಿ ಅವರು ಹೋಗ್ತಾಯಿದ್ರು. ನಾನು ಅವ್ರ ಜೊತೆಯಲ್ಲಿ ಮೊದಲನೇ ಸಲ ಮಂತ್ರಿ ಆದಾಗ ನನಗೂ ಕೂಡ ಅವರು ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ನಮ್ಮ ಭಾಗಕ್ಕೆ ಬೇಕಾದಂಥದ್ದನ್ನು ಸಹಾಯ ಮಾಡ್ತಕ್ಕಂಥದ್ದು ಮಾಡ್ತಿದ್ದರು. ನಮ್ಮ ರಾಜ್ಕುಮಾರ್ ಅಪಹರಣದ ಕಾಲದಲ್ಲಿ ನಾನು ಹೋಮ್ ಮಿನಿಸ್ಟರ್ ಆಗಿದ್ದೆ. ನನಗೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಟ್ಟು ಆ ಒಂದು ಸಮಸ್ಯೆಯನ್ನು ಇತ್ಯರ್ಥ ಮಾಡೋಕ್ಕೆ ಅವರು ಸಹಾಯ ಮಾಡಿದರು. ಅದೇ ರೀತಿಯಾಗಿ ತೆಲುಗಿ ಕೇಸ್ನಲ್ಲೂ ಕೂಡ ನಾವು ಒಟ್ಟಾರೆಯಾಗಿ ಅದನ್ನು ಬಗೆಹರಿಸಿದ್ದೇವೆ. ಬಹುಶಃ ದೇಶಕ್ಕೆ ಈ ವೀರಪ್ಪನು ಮತ್ತು ಇವರು ತೆಲಗಿ ಇಬ್ಬರು ಒಂದು ಭಾಳಷ್ಟು ಜನರಿಗೆ ತೊಂದರೆಯೂ ಕೊಡ್ತಾಯಿದ್ರು. ಒಂದು ಕಡೆ ಎಕನಾಮಿಕ್ ಫ್ರಾಡ್ ಮಾಡ್ತಕ್ಕಂಥದ್ದಿತ್ತು. ಇಂಥ ಅನೇಕ ಘಟನೆಗಳು ನನ್ನ ನೆನಪಿಗೆ ಬರ್ತವೆ. ಅದು ಕಾವೇರಿ ವಾಟರ್ ಡಿಸ್ಪ್ಯೂಟ್ ಇರ್ಬೋದು, ಪಾದಯಾತ್ರೆ ಇರ್ಬೋದು, ಸಾಕಷ್ಟು ಕೆಲಸ ನನ್ನ ಕಾಲದಾಗೂ ಅವ್ರ ಜೊತೆಯಲ್ಲಿ ಮಾಡೋಕ್ಕೆ ಆಯಿತು. ಮತ್ತು ಅವರು, ನಾನು ಈಗಾಗಲೇ ಹೇಳ್ದಂಗೆ, ಯಾರು ಕೆಲಸ ಮಾಡ್ತಾರೋ ಅವರಿಗೆ ಒಂದು ಒಳ್ಳೆ ಪ್ರೋತ್ಸಾಹ ನೀಡಿ ಅವ್ರ ಮೇಲೆ ನಂಬಿಕೆ ಇಟ್ಟು ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ಅದಕ್ಕೆ ಅವರು ಅಗಲ ಹೋಗಿದ್ದಕ್ಕಾಗಿ ನನಗೆ ಅತಿ ದುಃಖವಾಗಿದೆ. ಮತ್ತು ಒಬ್ಬ ಒಳ್ಳೆಯ ರಾಜಕಾರಣಿ ಮತ್ತು ಯಾವಾಗಲೂ ಡೆವಲಪ್ಮೆಂಟ್ ಮೈಂಡೆಡ್. ಬೆಂಗಳೂರಿನಲ್ಲಿ ಅನೇಕ ಡೆವಲಪ್ಮೆಂಟ್ ಅದು IT BT ಇರ್ಬೋದು, ಅದನ್ನು ಫ್ಲೈಓವರ್ಸ್ಗಳಿರ್ಬೋದು, ಇಂಥ ಎಲ್ಲ ಕೆಲಸ ಅವರಲ್ಲಿ ಕರ್ನಾಟಕದಲ್ಲಿ ಮಾಡಿದರು. ಸೆಂಟರ್ನಲ್ಲಿ ಬಂದು ಕೂಡ ಅವರು ಕೆಲಸ ಮಾಡಿದ್ದಾರೆ. ಹೀಗೆ ನನಗೇನಾಯ್ತಂದರೆ ಅಲ್ಲಿ ಸ್ಟೇಟ್ನಲ್ಲೂ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಆಯಿತು ಮತ್ತು ಸೆಂಟರ್ನಲ್ಲಿ ಬಂದ ಮೇಲೂ ಕೂಡ ನನಗೆ ಅವಕಾಶ ಆಯಿತು. ಹೀಗೆ ನನ್ನ ಸಂಪರ್ಕ ಸ್ವಲ್ಪ ಅವ್ರ ಜೊತೆಯಲ್ಲಿ ಮೊದಲಿಂದ ಇತ್ತು. ಅದಕ್ಕೆ ಅಂಥ ವ್ಯಕ್ತಿ ಇವತ್ತು ಅಗಲು ಹೋದ್ಮೇಲೆ ಸ್ವಲ್ಪ ನಮಗೆ ದುಃಖ ಆಗ್ತದೆ ಮತ್ತು ಇಂಥ ವ್ಯಕ್ತಿಗಳು ಸಿಗೋದು ಕಷ್ಟ. ಬೇರೆ ರಾಜಕಾರಣ ಇರ್ತದೆ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ, ಬಟ್ ಒಳ್ಳೆಯದು ಅಲ್ಲ. ಬಟ್ ಏನೇ ಆಗಲಿ, ಇರೋವರೆಗೆ congress ನಲ್ಲಿ ಅವರು ಒಳ್ಳೆ ಕೊಡುಗೆಯನ್ನು ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ ಅವ್ರ ಕೆಲಸದ ಬಗ್ಗೆ. ಬಟ್ ಅಷ್ಟೇ ದುಃಖ ಅನ್ನಿಸ್ತದೆ, ನಮ್ಮನ್ನು ಅಗಲಿ ಹೋಗಿದ್ರಲ್ಲ ಅಂತಕ್ಕಂಥದ್ದು.
ಸರ್, ಅವರ ಜೊತೆ.